Hi hello ಎಲ್ಲರಿಗೂ ನಮಸ್ಕಾರ. SnehaLoka ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ವ್ಲಾಗಲ್ಲಿ ನಾನು ಸುಮಾರು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ಬಂದಮೇಲೆ ಹೇಗೆಲ್ಲ ನನ್ನ ಲೈಫ್ ಸ್ಟೈಲ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ಬೆಳಗಿನ ತಿಂಡಿಗೆ ನಾವು ಬೆಣ್ಣೆ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬೆಣ್ಣೆ, ಸ್ವಲ್ಪ ತುಪ್ಪ, ಹಾಗೆ ಮನೆಯಲ್ಲೇ ಮಾಡಿದ್ದಂತಹ ಶೇಂಗಾ ಚಟ್ನಿ ಪುಡಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ನನಗೆ ದೋಸೆ ಮೇಲೆ ಈ ಥರ ಶೇಂಗಾ ಚಟ್ನಿ ಪುಡಿನ ಹಾಕ್ಕೊಂಡು ಒಂಥರ ಮಸಾಲೆ ದೋಸೆ ಮಾಡಿಕೊಂಡ್ರೆ ತುಂಬಾ ಎರಡು ತಿನ್ನೋವಂಥ ಜಾಗದಲ್ಲಿ 3 ದೋಸೆನ ತಿನ್ನಬಹುದು. ಸೊ ಎಸ್, ಅದಕ್ಕೆ ಪರ್ಫೆಕ್ಟಾಗಿ ಆಲೂಗಡ್ಡೆ ಪಲ್ಯ ಮತ್ತು ಕೊಬ್ಬರಿ ಚಟ್ನಿನ ಮಾಡಿಕೊಂಡು ಬೆಳಗಿನ ಬ್ರೇಕ್ಫಾಸ್ಟ್ನ ಮಾಡ್ಕೊಂಡ್ವಿ. ಇಲ್ಲಿ ನಾನು ಒಂದು ಈವೆಂಟ್ಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀನಿ. ಬೆಳಗ್ಗೆ ಒಂದು 10:30ಗೆ ನಾವು ಮನೆ ಬಿಟ್ವಿ, ಅದಕ್ಕಿಂತ ಮುಂಚೆನೇ ರೆಡಿ ಆಗ್ತಾ ಇದ್ದೆ. ಸೊ ಇಲ್ಲಿ ಬಂದು ನಾನು KSIC Mysore silk ಸೀರೆನ ಉಟ್ಕೊಂಡಿದ್ದೀನಿ. ಎಲ್ಲೋ ಹಾಗೆ ರಾಣಿ ಪಿಂಕ್ ಬಾರ್ಡರು. ಹಾಗೆ ನಾನು ಇಲ್ಲಿ ಹಾಕೊಳ್ತಾ ಇರೋವಂತಹ ಜ್ಯುವೆಲ್ಸ್ಗಳನ್ನು ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಇಂಡಿಯಾದಿಂದ ಏನು ಜ್ಯುವೆಲ್ಸ್ ತೊಗೊಂಬಂದಿದ್ದೀನಿ ಅನ್ನುವಂತಹ ವಿಡಿಯೋದಲ್ಲಿ ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಹಾಗೆ ಈ KSIC silk ರೇಷ್ಮೆ ಸೀರೆ ನೋಡ್ತಾ ಇರಬಹುದು, ಎಲ್ಲೋ ಹಾಗೆ ರಾಣಿ ಪಿಂಕ್ ಕಾಂಬಿನೇಷನಲ್ಲಿರುವಂತಹ ಸೀರೆ. ಹಾಗೆ ಇದಕ್ಕೆ ಬ್ಲೌಸು ನಾನು ಸಿಂಪಲ್ ಆಗಿ ಬರೀ ಸ್ಲೀವ್ಸಿಗೆ ಮಾತ್ರ ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ. ಅಂದರೆ ಏನು, ಒಂದು 5-6 ಕಲರ್ ರೇಷ್ಮೆ ಬಟ್ಟೆನ ತಗೊಂಡು ನಾನು ಈ ಥರ ವರ್ಕ್ ಮಾಡಿಸಿದ್ದೀನಿ. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ಗೆ, because Mysuru silk ಸೀರೆಗೆ ಬೇರೆ ಬೇರೆ ಸೀರೆಗೆ ಬೇರೆ ಬೇರೆ ಕಲರ್ ಕಾಂಬಿನೇಷನ್ ಮ್ಯಾಚ್ ಮಾಡಿ ಹಾಕೋಬಹುದು ಅಂತ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಸೀರೆ. ಮೈಸೂರು ಸಿಲ್ಕ್ ಸೀರೆ ಉಟ್ಕೊಂಡಾಗ ಲಕ್ಷಣನೇ ಬೇರೆ ಅಂತ ಹೇಳ್ಬೋದು. ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ನೀವು ಹೇಗೆ ಉಟ್ಕೊಂಡ್ರು ಅಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ ಸೀರೆ. ಅದಕ್ಕೆ ಅಷ್ಟು ಡಿಮ್ಯಾಂಡ್. ಅದಕ್ಕೆ ಈಗಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಗ್ಬಿಟ್ಟಿದೆ. ಎಸ್, ಇದು ಬ್ಲೌಸ್ ಡಿಸೈನ್ ಎಲ್ಲ ನಿಮಗೆ ಡೀಟೇಲ್ ಆಗಿ ಬೇಕು ಅಂತಂದರೆ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಎಸ್, ಇವಾಗ ನಾವು ಹೇಳಿದ್ನಲ್ವ, ಟೆಕ್ಸಾಸಲ್ಲಿ ಹ್ಯೂಸ್ಟನ್, ನಾವಿಲ್ಲಿ ಇರೋದು ಹ್ಯೂಸ್ಟನ್ ಟೆಕ್ಸಾಸ್. ಸೊ ಅಲ್ಲಿ rayaraaaradhane ಮಾಡ್ತಾ ಇದ್ದಾರೆ. ಸೊ ಎಸ್, ಸುಮಾರು ಜನ ಕನ್ನಡಿಗರು ಸೇರಿರ್ತಾರೆ ರಾಯರ ಆರಾಧನೆಗೆ. ಅಲ್ಲಿ ಹಲವಾರು ಹೆಣ್ಮಕ್ಕಳು KSIC Mysore silk ಸೀರೆನ ಉಟ್ಕೊಂಡ್ಬಂದಿರೋದನ್ನ ನಾನು ನೋಡಿದ್ದೆ. ಯಾಕೆಂದರೆ ಸುಮಾರು ವರ್ಷದಿಂದ ನಾನು ಈ ಆರಾಧನೆಗೆ ಅಟೆಂಡ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನನಗೂ ಈ ವರ್ಷ KSIC ಸಿಲ್ಕ್ನ ಉಟ್ಕೊಂಡು ಹೋಗಬೇಕು ಅಂತ ತುಂಬಾ ಆಸೆ ಆಯಿತು. ಸೊ ಹಾಗಾಗಿ ಉಟ್ಕೊಂಡಿದ್ದೀನಿ. ನೀನೇನು ರೆಡಿ ಆಗಿದೆಯಾ? ಸಿಂಪಲ್ ರೆಡಿ ಆಗಿದ್ದೀನಿ.
ನೋಡಿ, ನಾನು ಹಿಂಗೆ ರೆಡಿ ಆಗಿದ್ದೀನಿ.
Dead opposite, dead opposite, full opposite.
ಚೆನ್ನಾಗಿ ರೆಡಿ ಆಗಿದ್ದೀನಲ್ಲ.
ನೀ ಚೆನ್ನಾಗಿ ರೆಡಿ ಆಗಿದ್ದೀರಾ. ವಾವ್. ನಮ್ಮ ಮನೆಯಿಂದ ಈ ಶ್ರೀಕೃಷ್ಣ ವೃಂದಾವನ ಬಂದ್ಬಿಟ್ಟು ಒಂದು 35 ಮಿನಿಟ್ಸ್ ಮೇಲೇ ಡ್ರೈವ್ ಆಗುತ್ತೆ ಹೈವೇ ಮೇಲೆ ಬಂದರೆ. ಸೊ ಇಲ್ಲಿ ನನ್ನ ಹಸ್ಬೆಂಡು ವಾಲಂಟರಿಯಾಗಿ ಕೂಡ ಈ ಸತಿ ಕೆಲಸ ಮಾಡಿದ್ರು. ತುಂಬಾನೇ ಖುಷಿಯಾಗತ್ತೆ. ಯಾಕೆಂತಂದ್ರೆ ಒಂದು 2,000 2,500ಕ್ಕಿಂತ ಜಾಸ್ತಿ ಜನ ಕನ್ನಡಿಗರು ಈ ಒಂದು ಈವೆಂಟಿಗೆ ಸೇರ್ತಾರೆ. rayaraaaradhaneಗೆ ರಾಯರ ಒಂದು ಆಶೀರ್ವಾದನ ಪಡೆಯೋದಕ್ಕೆ ನನಗಂತೂ ತುಂಬಾನೇ ಇಷ್ಟ. ಪ್ರತಿ ವರ್ಷನೂ ನಾನು ಮಿಸ್ ಮಾಡ್ದಲೇ ಈ ಒಂದು ಆರಾಧನೆನ ನಾನು ಹೋಗ್ತೀನಿ. ಸೊ ನಾವು ಹೋದಾಗ ಇನ್ನೂ ಅಲ್ಲಿ ಪೂಜೆ ನಡೀತಾ ಇತ್ತು. ಅಂದ್ರೆ ಪರ್ದೆನ ಹಾಕ್ಬಿಟ್ಟು ಅಭಿಷೇಕ ಆಗಿರಬಹುದು ಅಥವಾ ನೈವೇದ್ಯ ಈ ತರದನ್ನೆಲ್ಲ ಮಾಡ್ತಾ ಇದ್ರು. ಹಾಗೆ ಈ ಕಡೆ ಎಲ್ಲರೂ ಕುತ್ಕೊಂಡು ಭಜನೆನೆ ಮಾಡ್ತಾ ಇದ್ರು. ತುಂಬಾನೇ ಒಂದು ಏನು ಜನಗಳು ಅವಾಗಿನ್ನೂ ಬರ್ತಾ ಇದ್ರು. ಹೇಳ್ಬೇಕಂದ್ರೆ ನಾವು ಹೋದಾಗ ಅಷ್ಟೊಂದು ಜನ ಇರ್ಲಿಲ್ಲ. ಸೊ ಆಲ್ಮೋಸ್ಟ್ ಒಂದು ನಾವು ಹೋಗಿದ್ದ ಟೈಮ್ ಒಂದು 11 ಗಂಟೆ, 12:30 1 ಗಂಟೆ ಮೇಲೆ ಜನ ಬರಕ್ಕೆ ಸ್ಟಾರ್ಟ್ ಮಾಡಿದ್ರು. 12 ಗಂಟೆ ಮೇಲಿಂದ ಜಾಸ್ತಿ ಜನ ಆಗಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇಲ್ಲೆಲ್ಲ ನಾವೇ ದುಡ್ಡು ಕೊಟ್ಟು ಅರ್ಚನೆನೆ ಅಲ್ಲಿ ಬರ್ಸಿದ್ರೆ ಇಲ್ಲಿ ಅರ್ಚನೆ ಮಾಡ್ತಾರೆ. ನಮ್ಮ ಹೆಸರು ಏನು ನಕ್ಷತ್ರ ಗೋತ್ರ ಎಲ್ಲ ಹೇಳಿದ್ರೆ ಇಲ್ಲಿ ಅರ್ಚನೆ ಮಾಡಿಸಬಹುದು. ಹಾಗೆ ನಮ್ಮ ಕೈಗೆ ಟ್ಯಾಗ್ಗಳನ್ನ ಕೊಟ್ಟಿರ್ತಾರೆ, ಕಲರ್ ಟ್ಯಾಗ್ಸ್ಗಳು. ಸೊ ಯಾರು ಫಸ್ಟ್ ಬಂದಿರ್ತಾರೆ ಅವ್ರಿಗೆ ಬ್ಲೂ ಟ್ಯಾಗ್, ಆಮೇಲೆ ಗ್ರೀನು, ಪಿಂಕ್, ಈ ಥರ ಗೋಲ್ಡ್ ಆಗಿ ಇರೋಂಥ ಎಲ್ಡರ್ ಇರೋರ್ಗೆಲ್ಲ 60+ ಆಗಿರೋರ್ಗೆ ಗೋಲ್ಡು, ಈ ಥರ ಒಂದು ಟ್ಯಾಗ್ನ ಹಾಕಿ ಆ ಪ್ರಕಾರವಾಗಿ ಊಟಕ್ಕೆ ಬಿಡ್ತಾರೆ. ಅಂದ್ರೆ ಫಸ್ಟ್ ಪಂಕ್ತಿ, ಸೆಕೆಂಡ್ ಪಂಕ್ತಿ, ಥರ್ಡ್ ಪಂಕ್ತಿ. ಸೊ ಆ ಥರ ಒಂದು ಮ್ಯಾನೇಜ್ಮೆಂಟ್ ಎಲ್ಲ ತುಂಬಾನೇ ಚೆನ್ನಾಗಿ ಮಾಡಿದ್ರು. ನೋಡಬಹುದು ಅಲಂಕಾರ ಯಾವ ಥರ ಮಾಡಿದ್ದಾರೆ ಅಂತ. ಬೃಂದಾವನ ರಾಯರ ಬೃಂದಾವನಕ್ಕೆ ಅಲಂಕಾರ ಆಗಿರ್ಬೋದು, ಹಾಗೆ ಫೋಟೋಗಳಿಗೆ, ಹಾಗೆ ಹಿಂದ್ಗಡೆ ನೋಡ್ತಾ ಇರ್ಬೋದು ಕೃಷ್ಣನ ಒಂದು ಮೂರ್ತಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಲ್ವಾ, ಹಣ್ಣಿನ ಅಲಂಕಾರ ಮಾಡಿದ್ದಾರೆ. Wow, amazing. ಇದು ಎಲ್ಲದನ್ನು ಭಕ್ತರೇ ಮಾಡ್ತಾರೆ. ಅಂದ್ರೆ ಒಂದು 3-4 ದಿನದಿಂದ ಅವರು ಪ್ರಿಪ್ರೇಷನ್ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ದೊಡ್ಡ ಈವೆಂಟ್ ಆಗಿರೋ ಕಾರಣ ಸ್ವಲ್ಪ ಜನ ಆಗಿರ್ಬೋದು ಅಥವಾ ಸ್ವಲ್ಪ ಟೈಮಿಗೆ ಆಗುವಂಥದ್ದಲ್ಲ ಇದು. ಎಲ್ಲರೂ ವಾಲಂಟಿಯರ್ಸ್ ಇರ್ತಾರೆ. ಕಿಚನ್ ಅಲ್ಲಿ ಒಂದಿಷ್ಟು ಜನ ಅಡಿಗೆಗೆ ಹೆಲ್ಪ್ ಮಾಡೋರು ಇರ್ತಾರೆ, ಒಂದಿಷ್ಟು ಜನ ಡೆಕೋರೇಷನಿಗೆ ಮಾಡೋರು ಇರ್ತಾರೆ, ಒಂದಿಷ್ಟು ಜನ ದಾನಿಗಳಿರ್ತಾರೆ. ಆ ಈವೆಂಟ್ಗೆ ಏನೇನ್ ಬೇಕಾಗುತ್ತಲ್ಲ, ಅಲಂಕಾರಕ್ಕಾಗಿರ್ಬೋದು, ಹೂವುಗಳು ಆಗಿರ್ಬೋದು, ಪ್ರತಿಯೊಂದನ್ನು ತರುವಂಥದ್ದು ಮಾಡುವಂಥದ್ದು ತುಂಬಾನೇ ಕೆಲಸ ಇರುತ್ತೆ. ಸೊ ಅದನ್ನೆಲ್ಲರೂ ಸ್ವಇಚ್ಛೆಯಿಂದ ಭಕ್ತರೇ ಮಾಡ್ತಾರೆ.
ಹಾಗೆ ಅಲ್ಲಿ ಸುಮಾರು ಜನ ಸಿಕ್ಕಿದ್ರು, ಸುಮಾರು ಜನ ಮಾತಾಡ್ಸಿದ್ರು, ತುಂಬಾನೇ ಖುಷಿ ಆಯ್ತು. ಹೊಸೊಬ್ರನ್ನ ಭೇಟಿ ಮಾಡಿದೆ. ಹಾಗೇನೆ ಇಲ್ಲಿ ಮಹಾಮಂಗಳಾರತಿ ಮಾಡಿದ್ರು. ಮಹಾಮಂಗಳಾರತಿ ಆದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಏನು ಮಂಗಳಾರತಿ ಎಲ್ಲರೂ ತಗೊಂಡ ಮೇಲೆ ಇಲ್ಲಿ ನಮ್ಗೆ ಊಟಕ್ಕೆ ಅಂತ ಕಳಿಸ್ತಾರೆ. ಊಟನೂ ಅಷ್ಟೇ ತುಂಬಾನೇ ವೆರೈಟೀಸು, ಗೊತ್ತಲ್ಲ ಬ್ರಾಹ್ಮಣರ ಶೈಲಿಯ ಊಟ ತುಂಬಾನೇ ತುಂಬಾನೇ ಚೆನ್ನಾಗಿತ್ತು. ಹಾಗೆ ಕೆಳಗೆ ಸ್ವಲ್ಪ ವಯಸ್ಸಿರೋರೆಲ್ಲ ಕೆಳಗಡೆ ಕುತ್ಕೋಬೋದು. ಹಾಗೆ ಕೆಳಗಡೆ ಕುತ್ಕೊಳ್ಳೋಕೆ ಆಗಿಲ್ಲ ಅನ್ನೋರಿಗೆ ಬೇರೆ ವ್ಯವಸ್ಥೆ, ಟೇಬಲ್ ಚೇರು ಅರೇಂಜ್ಮೆಂಟ್ ಮಾಡಿಸಿದ್ರು. ಸೊ ಎಲ್ಲರಿಗೂ ಬಾಳೆದೆಲೆ ಹಾಕಿ ಎಲ್ಲರಿಗೂ ಊಟ ಬಡಿಸ್ತಾ ಇದ್ದಾರೆ. ಇಲ್ಲಿ ಏನು ಬಫೆ ಸಿಸ್ಟಮ್ ಇಲ್ಲ, ಊಟನ ಬಡಿಸ್ತಾ ಇದ್ದಾರೆ. ಎಷ್ಟು ಖುಷಿ ಆಗುತ್ತಲ್ವ ಈ ಥರ. ಆ್ಯಂಡ್ ಅಲ್ಲಿ ಬರೀ ಕನ್ನಡ ಪದಗಳು, ಕನ್ನಡ ಶಬ್ದಗಳೇ ಕೇಳ್ತಾ ಇರುತ್ತೆ, ಕನ್ನಡ ಭಾಷೆ ಕೇಳೋಕ್ಕೆ. ಯಾಕೆಂದರೆ US ಅಲ್ಲಿ ಆ ಥರ ಕೇಳೋದು ತುಂಬಾ ಅಪರೂಪ. ನಾವು ಈ ಥರ ಈ ಇವೆಂಟಲ್ಲಿ ಮಾತ್ರ ಸುಮಾರು ಕನ್ನಡಿಗರು ಬರೋ ಕಾರಣ ಎಲ್ಲ ಕಡೆ ಕನ್ನಡನೇ ಕೇಳಿಸ್ತಾ ಇರುತ್ತೆ, ನೋಡ್ತಾ ಇರ್ಬೋದು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ದೇವರ ಹತ್ರ ಬಂದ್ಬಿಟ್ಟು ಅಲ್ಲಿ ಪ್ರಸಾದನ ನಾವು ಬರ್ಸಿದ್ವಿ, ಅರ್ಚನೆಗೆ ಬರ್ಸಿದ್ವಿ. ಸೊ ಹಾಗಾಗಿ ನಮಗೆ ಪ್ರಸಾದನ ಕೊಟ್ಟು ನಾವು ಮನೆಗೆ ಬಂದ್ವಿ.
ಇವತ್ತು rakshabanada. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಗೆಸ್ಟ್ ಬರ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ಫ್ರೆಂಡು ಅವರು ಲಾಸ್ಟ್ ಟೈಮು ನನ್ನ ಹತ್ರ ರಾಖಿ ಕಟ್ಸ್ಕೊಂಡಿದ್ರು. ಸೊ ಈ ಸತಿನೂ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಇಷ್ಟ ಆಗೋ ಥರ ಅಡುಗೆನ ಮಾಡ್ತಾ ಇದ್ವಿ. ಏನು ಅಂತಂದರೆ ದೋಸೆ ವಿತ್ ಶೇಂಗಾ ಚಟ್ನಿ ಪುಡಿ ಮೇಲೆ ಹಾಕಿ ಒಂಥರ ಮಸಾಲೆ ದೋಸೆ ಥರ. ಹಾಗೆ ಅದಕ್ಕೆ ಇದು ಚಟ್ನಿ, ಆಲೂಗಡ್ಡೆ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ. ಕೊಬ್ಬರಿ ಚಟ್ನಿಗೆ ಇಲ್ಲಿ ರೆಡಿ ಆಗ್ತಾ ಇದೆ, ಕೊಬ್ಬರಿ ಮತ್ತು ಮೆಣಸಿನ್ಕಾಯಿ ಅದೆಲ್ಲ. ಹಾಗೆ ಸಾಂಬಾರು ಬಂದು ಬ್ರಾಹ್ಮಣ್ ಶೈಲಿಯ ತರಕಾರಿ ಹುಳಿ. ಸೊ ಹುಳಿ ಅಂತೂ ರೆಡಿಯಾಗಿದೆ, ಯಮ್ಮಿ ಯಮ್ಮಿ ಹುಳಿ. ಹಾಗೆ ಅನ್ನ, ಎಸ್, ದೋಸೆ ಪಲ್ಯ ಚಟ್ನಿ ಅನ್ನ ಸಾರು, ಬೇಸನ್ ಲಡ್ಡು ಸ್ವೀಟ್.
ಬೇಸನ್ ಲಡ್ಡು,
ಸೊ ಇಷ್ಟು ಮೆನು ರೆಡಿಯಾಗಿದೆ. ಸೊ ಎಸ್, ಇವಾಗ ಟೈಮ್ ಬಂದು 7:20, ಒಂದು 7:30 7:45 ಅಷ್ಟರಲ್ಲಿ ಬರ್ತಾರೆ. ಸೊ ಆಲ್ಮೋಸ್ಟ್ ಚಟ್ನಿ ಒಂದು ಮಾಡ್ಕೋಬೇಕು. ಚಟ್ನಿ ಪುಡಿಗೆ ಶೇಂಗಾ ಎಲ್ಲ ಹುರಿದು ಎಲ್ಲ ಇಟ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದಿಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ರುಬ್ಕೊಂಡ್ರೆ ಚಟ್ನಿ ಪುಡಿ ರೆಡಿ ಆಗುತ್ತೆ. So almost we are ready.
ಬಂದರೋ ಬಂದರೋ ಬಾವ ಬಂದರೋ.
Which one?
This idea.
Okay, okay. Hi, sister. Awesome. I'm doing good. This is for hey. Hold it. Yeah.
Let's go.
Nice. I'm doing good. How are you guys?
Oh, thank you so much. I'm so happy. <laughs> Hey.
Happy Raksha Bandhan.
Oh, thank you, sister. Thanks a lot.
Yes, ತುಂಬ ತುಂಬ ತುಂಬಾ ಎಕ್ಸೈಟೆಡ್ ಆಗಿದ್ದರು. ಹಾಗೆ ತುಂಬ ಒಳ್ಳೆಯ ಒಂದು ಹ್ಯೂಮನ್ ಬೀಯಿಂಗ್ ನಾವು ನೋಡಿರೋಂಥ ಒಂದು ನಮ್ಮ ಗ್ರೂಪಲ್ಲಿ. ಸೊ ಯಾವಾಗಲೂ ಅಷ್ಟೇ ತುಂಬ ಹಂಬಲ್ ಆಗಿರ್ತಾರೆ. ಹಾಗೆ ಮನೆಗೆ ಬಂದರೆ ಒಂದಿಷ್ಟು ತೊಗೊಂಡು ಬರ್ತಾರೆ. ನಮ್ಗೇನೇನು ಇಷ್ಟ, ಚರಿಗೆ ಏನೇನು ಇಷ್ಟ. ಚರಿ ಇದ್ದಿದ್ರೆ ಚರಿಗಂತೂ ಫುಲ್ಲು ದೊಡ್ಡ ದೊಡ್ಡ ಟಾಯ್ಸು, ಚಾಕ್ಲೇಟ್ಸು, ಐಸ್ ಕ್ರೀಮ್ಸು. ಈಗೂ ಅಷ್ಟೇ ಬಿಟ್ಟಿಲ್ಲ. ಸೊ ನಮಗೆ ಪ್ಲ್ಯಾಂಟ್ಸ್ ಇಷ್ಟ ಅಂತ ನೀವು ನೋಡಿದ್ರಲ್ಲ, ಎಷ್ಟು ದೊಡ್ಡ ಪ್ಲ್ಯಾಂಟ್ ತೊಗೊಂಡು ಬಂದಿದ್ರು. ಸೊ ಬರೀ ತೊಗೊಂಬರ್ತಾರೆ ಕೊಡ್ತಾರೆ ಅನ್ನೋ ಅಂಥದ್ದಲ್ಲೇ ಅಲ್ಲ, ಅಷ್ಟೇ ಪ್ರೀತಿ ತೋರಿಸ್ತಾರೆ. ಸೊ ಎಲ್ಲರೂ ಹೊರಗಡೆ ಹೋಗೋಣ, ಅಲ್ಲೋಗೋಣ, ಇಲ್ಲೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ತುಂಬಾ ಖುಷಿ ಆಗತ್ತೆ ಇಷ್ಟು ದೂರದ ದೇಶದಲ್ಲೂ ಈ ಥರ ಒಂದು ರಾಖಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇರೋದು. ಅದು ಇಷ್ಟು ಒಂದು ಚೆನ್ನಾಗಿ ಸೆಲೆಬ್ರೇಟ್ ಆಯಿತು ಅಂತ ನನಗೆ ತುಂಬಾ ಖುಷಿ ಆಯಿತು seriously.
Thank you. Yeah, it's my pleasure. I always remember you are one of my sister. Not one of my sister, you are my sister.
Thank you. Thank you.
Thanks, Shivanandji.
ಸುಮಾರು ವರ್ಷಗಳಾಯಿತು ರಾಖಿ ಹಬ್ಬ ಸೆಲೆಬ್ರೇಟ್ ಮಾಡ್ದಲೆ. ಲಾಸ್ಟ್ ಇಯರ್ ಈ ವರ್ಷ ಇವ್ರಿಗೆ ಕಟ್ಟಿರೋದು ಬಿಟ್ಟರೆ ನಾನು ನನ್ನ ತಮ್ಮಂಗೆ ಕಟ್ಟಿ ಸುಮಾರು ವರ್ಷನೇ ಆಯಿತು. ಈ ವರ್ಷ ಸ್ವಲ್ಪ ಲೇಟಾಗಿ ಬಂದಿದ್ರೆ ಮೋಸ್ಟ್ಲಿ ಅದೆಲ್ಲ ಹಬ್ಬ ನಾ ಮುಗಿಸ್ಕೊಂಡು ನಾನು ಬರ್ತಾ ಇದ್ದೆ ಅಂತ ನನಗೆ ಬಂದಮೇಲೆ ತುಂಬಾ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ನಮ್ಮಮ್ಮ ಅಂದರು ಸ್ವಲ್ಪ ಲೇಟಾಗಿ ಹೋಗು, ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ, ಇನ್ನೇನು ಹಬ್ಬ ಸ್ಟಾರ್ಟ್ ಆಗೋ ಟೈಮಲ್ಲಿ ಹೋಗ್ತಾ ಇದೆಯಾ ಅಂತ. ಬಟ್ ಬರ್ಬೇಕು ಆಗಿ ಬಂತು. ಸೊ ಹಾಗಾಗಿ ಸ್ವಲ್ಪ ಬೇಜಾರು ಕೂಡ ಆಯಿತು ನನಗೆ. ಎಸ್, ಬಟ್ ಹಸ್ಬೆಂಡ್ ನೋಡಬೇಕಾಗತ್ತೆ, ಅವರು ಪಾಪ ಒಬ್ಬರೇ ಅಡುಗೆ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಪಡ್ತಾ ಇದ್ರು ಅವರು. ಅಡುಗೆ, ಆಫೀಸು ಹೋಗಿ ಬರೋದು. ನಾನು ಬಂದರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅವರಿಗೆ ಅಂತ ಹೇಳ್ಬಿಟ್ಟು ಬಂದೆ. ಹಾಗೆ ನಾನು ಇದ್ದು ಆಲ್ಮೋಸ್ಟ್ 5 ಮಂತ್ಸ್ ಮೇಲೆ ಆಗಿತ್ತು ಇಂಡಿಯಾದಲ್ಲಿ. ಹಾಗಾಗಿ ಹಾಗೆ ಇಲ್ಲಿ ನಾವು ಒಂದು ನೋಡ್ತಾ ಇರ್ಬೋದು, ಒಂದು ಥಿಯೇಟರ್ ಸಿನಿಮಾರ್ಕ್ ಅಂತ ಒಂದು ನೋಡ್ತಾ ಇರ್ಬೋದು. KTಗೆ ಬಂದಿದ್ದೀವಿ. KTಯಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ಹ್ಯೂಸ್ಟನ್ನಲ್ಲಿ ಬಂದಿದೆ. ಯಾವ ಫಿಲ್ಮ್ ಅಂತ ಗೆಸ್ ಮಾಡ್ತಾ ಇರಬಹುದು ನೀವು, ಸೂ ಫ್ರಮ್ ಸೋ ಅಂತ ಫಿಲ್ಮ್. ಸೊ ತುಂಬಾನೇ ಚೆನ್ನಾಗಿದೆ. ಸೊ ಸುಮಾರು ಜನ ಆಲ್ರೆಡಿ ನೋಡಿರ್ತೀರಿ ಅಂತ ಅನ್ಕೊಳ್ತೀರಿ. ನಾವು ಅಷ್ಟೇ ಹ್ಯೂಸ್ಟನಿಗೆ ಬಂದ ಫಸ್ಟ್ ಡೇ ಫಸ್ಟ್ ಶೋನೇ ಹೋಗಿದ್ವಿ. ನಮ್ಮ ಫ್ರೆಂಡ್ಸ್ ಜೊತೆ ಹೋಗಿದ್ವಿ. ಸೊ ಅವರು ಕರಾವಳಿಯ ಸೈಡ್ನವರು. ಸೊ ಅವ್ರು ಆಲ್ರೆಡಿ ಟಿಕೆಟ್ ನಮಗೂ ಸೇರಿಸಿ ಬುಕ್ ಮಾಡಿಬಿಟ್ಟಿದ್ರು. ಸೊ ಹಾಗಾಗಿ ಥರ್ಸ್ಡೇ ಆದರೂ ಥರ್ಸ್ಡೇ ಅವತ್ತು ಸಾಯಂಕಾಲ ಇತ್ತು, ಏನು ಶೋ 6 o'clock ಇತ್ತು. ಸೊ ಇವರು ಆಫೀಸಿಂದ ಬಂದು ನಾನು ಅಷ್ಟರಲ್ಲಿ ರೆಡಿಯಾಗಿದ್ದೆ. ಸೊ ಇಬ್ಬರು ಹರಿಬರಿ ಮಾಡಿಕೊಂಡು ಹೋದ್ವಿ. ಜಸ್ಟ್ ಒಂದು 5 minutes ಏನೋ ಸ್ಟಾರ್ಟಿಂಗ್ ಮಿಸ್ ಆಯಿತು. ಬಟ್ ಫಿಲಿಮ್ ಅಂತೂ ರಿಯಲಿ ತುಂಬಾ ಚೆನ್ನಾಗಿದೆ, ತುಂಬ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಆ ಭಾಷೆಯ ಸೊಗಡನ್ನ ತುಂಬ ಇಷ್ಟ ಆಗುತ್ತೆ ನನಗೆ. ಅಂದರೆ ಆ ಕಾಮಿಡಿ ವೇಯಲ್ಲಿ ಆ ಭಾಷೆ ತುಂಬಾ ಚೆನ್ನಾಗಿ ಅನ್ಸುತ್ತೆ, ಯೂನಿಕ್ ಆಗಿ ಅನಿಸ್ತು ನನಗೆ ಫಿಲ್ಮು. ಸೊ ನನಗೆ ಎಂಡಿಂಗ್ ಕ್ಲೈಮ್ಯಾಕ್ಸ್ ಏನು ಮಾಡಿದಾರಲ್ಲ ಅದು ತುಂಬಾ ಚೆನ್ನಾಗಿ ಅನಿಸ್ತು, ಒಂದು ಅರ್ಥಪೂರ್ಣವಾಗಿತ್ತು ಅದು ಕ್ಲೈಮ್ಯಾಕ್ಸ್. ಸೊ ಫಿಲ್ಮ್ಸ್ಗಳು ನೋಡಿದಾಗ ಒಂದು ಅದರಿಂದ ನಾನು ಮೆಸೇಜ್ ಹೋಗೋಕ್ಕೆ ಹೋದರೆ ಸಮಾಜಕ್ಕೆ ಅದೊಂಥರ ರಿಯಲಿ ಇಷ್ಟ ಆಗತ್ತೆ ನನಗೆ. ಸೊ ಹಾಗಾಗಿ ಫಿಲ್ಮ್ ತುಂಬಾ ಇಷ್ಟ ಆಯಿತು.
ಆ ಸ್ಟೈಲ್ ಭಾರಿ ಇಷ್ಟ ಆಯ್ತು. ಯಾರು ಕೈ ಮಾಡಂಗೇ ಇಲ್ಲ ಅವನಿಗೆ, ಅವನೇ ಸುಮ್ಮನೆ ಕೈ ಮಾಡ್ತಿರ್ತಾನೆ ಎಲ್ಲರಿಗೂ. ಆಮೇಲೆ ಇನ್ನೊಂದ್ ಯಾವ್ದು ಹೇಳಿ, ಪಪ್ಪಿ ಒಳಗಿಂದ ಹಾಡೈತಲ್ಲ, ನಿನ್ನ ಮರೆಯಲಾರೆ ಎಂದೆಂದು.
ನಾನು ಹಳೆಯ ರಾಜ್ಕುಮಾರ್ ಫಿಲ್ಮ್ ಸಾಂಗ್ಸ್ನ ಈ ಥರ ಒಂದು ಲಾಂಗ್ ಡ್ರೈವಲ್ಲಿ ಅಥವಾ ಕತ್ತಲೆ ಇರಬೇಕು, ಒಂದು ಹುಣ್ಣಿಮೆ ಚಂದ್ರನ ಬೆಳಕಿರಬೇಕು, ಆ ಥರ ಒಂದು ಟೈಮಲ್ಲಿ ಈ ಥರ ಡಾಕ್ಟರ್ ರಾಜ್ಕುಮಾರ್ ಅವರ ಸಾಂಗ್ಸ್ಗಳನ್ನು ತುಂಬಾ ಎಂಜಾಯ್ ಮಾಡ್ತೀನಿ. ನಾನಷ್ಟೇ ಅಲ್ಲ, ನನ್ನ ಹಸ್ಬೆಂಡು ಕೂಡ ಅಷ್ಟೇ, ಅವ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಅದೊಂಥರ ಬೇರೆ ವೈಬ್ಸೇ ಕೊಡುತ್ತೆ ನನಗೆ, ಸಖತ್ತು ಇಷ್ಟ. ನಾನು ಇವಾಗಿನ ಸಾಂಗ್ಸ್ಗಿನ್ನ ಜಾಸ್ತಿ ಆವಾಗಿನ ಸಾಂಗ್ಸ್ನ ಕೇಳ್ತಾ ಇರ್ತೀವಿ. ಎಸ್, ಫಿಲ್ಮ್ ನೋಡಿದ್ರ ಬಗ್ಗೆ ಮಾತಾಡಿಕೊಂಡು ನಕ್ಕೊಂಡು ಸೊಗಸಾದ ಹಾಡನ್ನು ಕೇಳಿಕೊಂಡು ಈ ಒಂದು ಬ್ಯೂಟಿಫುಲ್ ಲಾಂಗ್ ಡ್ರೈವ್ನ ಎಂಜಾಯ್ ಮಾಡ್ತಾ ನಾವು ಮನೆಗೆ ಹೋಗ್ತಾ ಇದ್ದೀವಿ.
ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು.
ನೆಕ್ಸ್ಟ್ ಡೇ ನಾವು ಒಂದು ಡಿಫ್ರೆಂಟ್ ಆದಂತಹ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ಹೋಗಿದ್ದೀವಿ. ಇದೇನು ಅಂತಂದರೆ ಅಡ್ವೆಂಚರಸ್ಸು. ಸೊ ನಾನು ಯಾವಾಗೂ ಈ ಥರ ಅಡ್ವೆಂಚರಸ್ ಮಾಡಿರಲಿಲ್ಲ, ಬಟ್ ನಮಗೆ ಫ್ರೆಂಡ್ಸ್ ಆಗಿದ್ದಾರೆ ಅಂತ ಹೇಳಿದ್ನಲ್ವ, ಕರಾವಳಿ ಸೈಡ್ನವರು, ಅಂದರೆ ಉಡುಪಿ ಮಂಗಳೂರು ಕಡೆಯವ್ರವರು. ಸೊ ಅವರು ಇಲ್ಲಿ ಕರ್ಕೊಂಬಂದಿದ್ದಾರೆ. ಇದು ಬಂದು ಗೋಕಾರ್ಟಿಂಗು. ಸೊ ಅಲ್ಲಿ ನೋಡ್ತಾ ಇರ್ಬೋದು ಹೋಗ್ತಾ ಇರುವಂಥದ್ದು. ಸೊ ನಾನು ಗೋಕಾರ್ಟಿಂಗ್ ಯಾವಾಗೂ ಮಾಡಿರಲಿಲ್ಲ. This the first time. So experience ಹೇಗಿರುತ್ತೆ ಅಂತೆಲ್ಲ ನೋಡೋಕ್ಕೆ ಅವರೆಲ್ಲ ಹೇಳ್ತಾ ಇದ್ದಾರೆ. ಅವ್ರು ಆಲ್ರೆಡಿ ಹೋಗಿ ಬಂದಿದ್ರು. ಸೊ ಎಸ್, ಇಲ್ಲಿ ಫಸ್ಟ್ ನಾವು ಟಿಕೆಟ್ ತೊಗೋಬೇಕಾಗತ್ತೆ. ಅಲ್ಲೆಲ್ಲ ನಮ್ಮದು ಪರ್ಸ್ನಲ್ ಇನ್ಫಾರ್ಮೇಷನ್ ಎಲ್ಲ ಕೊಡಬೇಕಾಗತ್ತೆ. ಕೊಟ್ಮೇಲೆ ಎಷ್ಟು ರೈಡ್ಸ್ ಎಷ್ಟು ಬೇಕು, 1 ರೈಡ್ ಬೇಕು, 2 3 ರೈಡ್ ಬೇಕು, ಈ ಥರ ರೈಡ್ನ ಪರ್ಚೇಸ್ ಮಾಡಿ ಅದಾದಮೇಲೆ ಅವ್ರು ನಮಗೆ ಹೆಲ್ಮೆಟ್ ಎಲ್ಲ ಕೊಡ್ತಾರೆ. ಹಾಗೆ ಒಂದು ರೂಮಲ್ಲಿ ಕರ್ಕೊಂಡೋಗಿ ಅದ್ರ ಬಗ್ಗೆ ಎಲ್ಲ ಹೇಳ್ತಾರೆ, ಅಂದರೆ ಹೇಗೆ ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ಹೇಳ್ತಾರೆ. ಸೊ ನಾವು ಗೋಕಾರ್ಟಿಂಗ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು. ಸೊ ಅದು ಮುಗಿಸ್ಕೊಂಡು ನಾವು ಮತ್ತೆ ಹೋಟೆಲ್ಗೆ ಹೋದ್ವಿ. ಹೋಟೆಲಲ್ಲಿ ಲಂಚ್ ಮಾಡೋಕ್ಕೆ ಅಂತ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಜಾಸ್ತಿ ಮಾಡ್ಕೊಂಡು ಹೋಗಿರಲಿಲ್ಲ. ಸೊ ಹಾಗಾಗಿ ಲಂಚ್ ಬೇಗ ಹೋಗಿ ಮಾಡಿಕೊಂಡು ಅದಾದಮೇಲೆ ಅಲ್ಲಿಂದ ಸೊ ಅಲ್ಟಾ ಬ್ಯೂಟಿಗೆ ಹೋದ್ವಿ. ಅಲ್ಟಾ ಬ್ಯೂಟಿಯಲ್ಲಿ ನಾನೇನು ತೊಗೊಳೋದಿರಲಿಲ್ಲ, ಬಟ್ ನನ್ನ ಫ್ರೆಂಡ್ ಅವರು ಸ್ವಲ್ಪ ಐಟಮ್ಸ್ಗಳು ತೊಗೊಳೋದಿತ್ತು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ರು. ಸೊ ಅವರಿಗೆ ಒಂದಿಷ್ಟು ಐಟಮ್ಸ್ಗಳನ್ನು ನೋಡಿ ತೊಗೊಂಡ್ವಿ. ಸೊ ಅದೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಫಿಲ್ಮ್ ನೋಡೋಣ ಅಂತ ಬಂದ್ವಿ. ಸೊ ಇದು ಬಂದು ಇನ್ನೂ ಸ್ವಲ್ಪ ದೂರ ಇದೆ. ಸೊ ಪ್ರತಿಯೊಂದು ಡೆಸ್ಟಿನೇಷನ್ನು ಬೇರೆ ಬೇರೆ ಕಡೆ ಇದೆ. ಸೊ ನಮ್ಮದು ಟ್ರಾವೆಲಿಂಗ್ ಎಲ್ಲ ಸ್ವಲ್ಪ ಟೈಮ್ ಆಯಿತು. ಸೊ ಇಲ್ಲಿ ಒಂದು ಥಿಯೇಟರ್ಗೆ ಬಂದ್ವಿ. ಸೊ ಯಾವ ಫಿಲ್ಮು ಅಂತ ಹೇಳಿದರೆ ಇಂಗ್ಲೀಷ್ ಫಿಲ್ಮ್ ನೋಡೋಣ ಅಂತ. ಇದು ಬಂದು ಏನು ಹೇಳ್ತಾರೆ, ಡೈನೋಸರ್ದು. ಸೊ ಜೆರಾಸಿಕ್ ರೀಬರ್ತ್ ಅನ್ನೋಂತಹ ಒಂದು ಫಿಲ್ಮು. ಸೊ ಅದನ್ನು ನೋಡೋಕ್ಕೆ ಅಂತ ಬಂದಿದ್ದೀವಿ. ಚರಿ ಇದ್ದಿದ್ರೆ ತುಂಬಾ ಎಂಜಾಯ್ ಮಾಡಿರೋಳು ಅಂತ ಅನ್ನಿಸ್ತಾ ಇತ್ತು ನನಗೆ. ಗೋಕಾರ್ಟಿಂಗ್ ಆಗಿರ್ಬೋದು, ಬಟ್ ಚಿಕ್ಕ ಮಕ್ಳಿಗೆ ಬಿಡಲ್ಲ, ಬಟ್ ಅಟ್ಲೀಸ್ಟ್ ನೋಡ್ಬೋದಾಗಿತ್ತು ನಾವು ಹೋಗೋದನ್ನ ಅವಳು. ಹಾಗೆ ಮಕ್ಕಳಿಗೆ ಆಟ ಆಡುವಂತಹ ಗೇಮ್ಸ್ಗಳು ಅಲ್ಲಿ ತುಂಬಾನೇ ಇತ್ತು. ಸೊ ಅವಳನ್ನ ನಾವು ತುಂಬಾನೇ ಮಿಸ್ ಮಾಡ್ಕೊಂಡ್ವಿ ಅಲ್ಲಿ. ಎಸ್, ಇವಾಗ ಏನೋ ಫಿಲ್ಮ್ಗೆ ಹೋಗೋಕ್ಕೂ ಮುಂಚೆನೆ ಒಂದಿಷ್ಟು ಪಾಪ್ಕಾರ್ನು ಹಾಗೆ ಡ್ರಿಂಕ್ಸ್ ಅಂದರೆ ಕೋಕ್ ಎಲ್ಲ ತಗೊಂಡು ಹೋಗಿ ಕುತ್ಕೊಂಡ್ವಿ. ಜಾಸ್ತಿ ಜನನೂ ಏನು ಇರಲಿಲ್ಲ ಅಲ್ಲಿ. ಸೊ ಎಸ್, ನಾವು 4 ಜನ ಹಾಗೆ ಇನ್ನೊಂದು ಸ್ವಲ್ಪ ಜನ ಇದ್ದರು.
Story goes, it was a fever dream and a chicken that led Colonel Sanders to the 11th herb and spice. He knew his chicken would be famous if he could.
So full ನೋಡಿಕೊಂಡು ಅಲ್ಲಿಂದ ಮತ್ತೆ ನಾವು ಗಾಯತ್ರಿ ಭವನ್ ಅಂತ ಒಂದು ರೆಸ್ಟೋರೆಂಟ್ಗೆ ಬಂದ್ವಿ, ಇಂಡಿಯನ್ ರೆಸ್ಟೋರೆಂಟು. ಅಲ್ಲಿ ಮತ್ತೆ ನಾವು ಸಂಜೆ ಸ್ನ್ಯಾಕು ಮತ್ತು ಜ್ಯೂಸು ಅದೆಲ್ಲ ಕುಡ್ಕೊಂಡು ನಾವು ಮನೆಗೆ ಬಂದ್ವಿ. ಸೊ ಅವತ್ತಿನ ದಿನ ಪೂರ್ತಿ ನಾವು ಹೊರಗಡೆನೆ ಕಳೆದ್ವಿ. ಸೊ ಈ ಥರ ಅವತ್ತಿನ ದಿನನ ನಾವು ಸ್ಪೆಂಡ್ ಮಾಡಿದ್ವಿ. ಒಂಥರ ಅಡ್ವೆಂಚರಸ್ ಆಗಿ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಎಸ್, ನಾವು ಮನೆಗೆ ಬಂದು ನೆಕ್ಸ್ಟ್ ಡೇ ಸಂಡೇ ಇತ್ತು. ಅದಾದಮೇಲೆ ನಾವು ಎಲ್ಲ ಸಂಡೇ ಎಲ್ಲ ಹೇಗಿರುತ್ತೆ ಅಂತಂದರೆ ಪ್ರಿಪ್ರೇಷನ್ಸ್ ಇರುತ್ತೆ ನೆಕ್ಸ್ಟ್ ಡೇಗೆ, ನೆಕ್ಸ್ಟ್ ವೀಕಿಗೆ. ಸೊ ಹಾಗಾಗಿ ಇಲ್ಲಿ ಬೆಂಡಿ ಫ್ರೈ ಮಾಡೋದು ನೋಡಿದ್ರಲ್ಲ, ಬೆಂಡೆಕಾಯ್ದು ಫ್ರೈ, ಹಾಗೆ ಮಶ್ರೂಮ್ಸ್ ಇತ್ತು. ಮಶ್ರೂಮ್ ಕರಿ ಮಾಡಿ ಒಂದಿಷ್ಟು ಮಶ್ರೂಮ್ಸ್ ಉಳಿದಿತ್ತು ನಮ್ಮ ಮನೇಲಿ. ಸೊ ಹಾಗಾಗಿ ಅದನ್ನು ಮತ್ತೆ ಕರಿ ಮಾಡೋಕ್ಕೆ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಹಾಗಾಗಿ ಏನಾದರೂ ಬೇರೆ ಥರ ಡಿಶ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೊ ಮಶ್ರೂಮ್ನ ಎರಡೆರಡು ಮತ್ತು ನಾಲ್ಕು ನಾಲ್ಕು ಭಾಗವಾಗಿ ಹೆಚ್ಕೊಂಡು ಸ್ವಲ್ಪ ತುಪ್ಪ ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಇದು ಮಶ್ರೂಮ್ಸ್ ಬಂದ್ಬಿಟ್ಟು ಸ್ವಲ್ಪ ಬಿಗ್ ಸೈಜ್, ಅಂದರೆ ದೊಡ್ಡ ಸೈಜ್ ಇರುವಂತಹ ಮಶ್ರೂಮ್ಸ್ಗಳು. ಸೊ ಒಂದು ಸ್ವಲ್ಪ ಬೆಣ್ಣೆ, ಒಂದು ಸ್ವಲ್ಪ ತುಪ್ಪ ಹಾಕಿದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಎಸ್, ಅದಾದಮೇಲೆ ಅರಿಶಿನ, ಖಾರದ ಪುಡಿ, ಗರಂ ಮಸಾಲ, ಮತ್ತು ಧನಿಯಾ, ಹಾಗೆ ಬೇರೆ ಯಾವ್ಯಾವ ಥರ ಸ್ಪೈಸಸ್ ನಿಮಗೆ ಇಷ್ಟ ಆಗುತ್ತಲ್ಲ ಆ ಥರ ಎಲ್ಲದನ್ನು ಹಾಕಿ ಸ್ವಲ್ಪ ನೋಡ್ತಾ ಇರ್ಬೋದು, ಸೈಜ್ ಎಲ್ಲ ಶ್ರಿಂಕ್ ಆಗ್ತಾ ಇದೆ, ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಸೊ ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ಹಾಗೇನಾದರೂ ಮಸಾಲಗಳೇನಿರುತ್ತಲ್ಲ ಅದನ್ನೆಲ್ಲ ಹಾಕ್ಬೋದು. ಅದನ್ನೆಲ್ಲ ಹಾಕಿ ನಿಂಬೆ ಹಣ್ಣನ್ನ ಹಿಂಡಿ ಈ ಫ್ರೈನ ಜಸ್ಟ್ ಹಾಗೆ ಡ್ರೈ, ಹಾಗೆ ಪೆಪ್ಪರ್ ಕೂಡ ಹಾಕೋಬೋದು. ನಿಮಗೆ ಖಾರದ ಪುಡಿ ಇಷ್ಟ ಅಲ್ಲ ಅಂತಂದರೆ ಅದು ಪೆಪ್ಪರ್ ಫ್ರೈ ಥರ ಆಗುತ್ತೆ. ಸೊ ತಿನ್ನೋಕ್ಕೆ ಹಾಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಥವಾ ನೀವು ಸೋಯಾ ಸಾಸು, ಟೊಮೆಟೊ ಸಾಸು ಹಾಕಿ ಆ ಥರ ಒಗ್ಗರಣೆನೂ ಮಾಡ್ಕೋಬಹುದು. ಅಥವಾ ಬೇಡ ಅಂತಂದರೆ ಜಸ್ಟ್ ಟೊಮೆಟೊ ಸಾಸ್ ಜೊತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ನೆಂಚ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ತುಂಬಾ ಯೂನಿಕ್ ಆಗಿ ಅನಿಸ್ತು ನನಗೆ. ಗ್ರೇವಿ ಮಾಡ್ಕೊಂಡು ತಿನ್ನೋಕೆ ಇಷ್ಟ ಆಗಲಿಲ್ಲ, ಸೊ ಹಾಗಾಗಿ ಇದೇ ಥರ ಡ್ರೈ ಮಾಡಿಕೊಂಡೆ.
ಈ ಸಾರು ಬಂದು ಇವತ್ತು ಮಾಡಿರೋದು ಗೋಂಗೂರ ಹಾಕಿ, ಸ್ಪೆಷಲ್ ಆಗಿ ದಾಲು ಮತ್ತೆ ಗೋಂಗೂರ ಹಾಕಿ ಒಣಮೆಣಸಿನ್ಕಾಯಿ ಮೇಲೆ ತುಪ್ಪದ ಒಗ್ಗರಣೆ ಕೊಟ್ಟಿದ್ದೀನಿ. ಮೇಲ್ಗಡೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೋಡೋಣ ಹೇಗಿರುತ್ತೆ ಅಂತ. ಫಸ್ಟ್ ಟೈಮ್ ಗೋಂಗೂರ ಯೂಸ್ ಮಾಡಿರೋದು ನಾನು. ಸೊ ಹೋಪ್ ಚೆನ್ನಾಗಿರುತ್ತೆ ಅಂತ. ಸೊ ಬೆಳ್ಳುಳ್ಳಿ, ಈರುಳ್ಳಿ ಮತ್ತೆ ಒಣಮೆಣಸಿನ್ಕಾಯಿ ಇದೆಲ್ಲ ಒಗ್ಗರಣೆ ಕೊಟ್ಟು ತುಪ್ಪದಲ್ಲಿ. ಸೊ ಹಾಗೆ ಒಗ್ಗರಣೆಗೆ ಗೋಂಗೂರನು ಸೊಪ್ಪನ್ನು ಹಾಕಿದ್ದೀನಿ, ನಿಮಗೆ ತೋರಿಸ್ತೀನಿ ಅದು ಗೋಂಗೂರ ಸೊಪ್ಪು ಎಣ್ಣೆ ಒಳಗೆ ಹಾಕಿದ ತಕ್ಷಣ, ಎಣ್ಣೆ ಮತ್ತೆ ತುಪ್ಪದೊಳಗೆ ಹಾಕಿದ ತಕ್ಷಣ ಇದಾಗ್ಬಿಡಿದೆ, ಏನೋ ಮೆತ್ತಗಾಗಿದೆ ನೋಡಿ. ಇದೆ ಗೋಂಗೂರ ಸೊಪ್ಪು. ಸೊ ನೋಡೋಣ, ಸ್ವಲ್ಪ ಹುಳಿ ಹುಳಿ ಇರುತ್ತಂತೆ. ಸೊ ಹಾಗಾಗಿ ಹುಳಿ ಏನೋ ಎಕ್ಸ್ಟ್ರಾ ಹಾಕಿಲ್ಲ ನಾನು ಸಾರಿಗೆ. ಸೊ ಈ ಥರ ಆಗಿದೆ ಇದು ಸಾಂಬಾರು ದಾಲ್. ಹಾಗೆ ಅದನ್ನು ತೋರಿಸ್ತೀನಿ, ಮಶ್ರೂಮು ಮತ್ತೆ ಬೆಂಡಿ ಫ್ರೈ ಮಾಡಿದ್ದೀನಿ. ಹಾಗೆ ತುಪ್ಪ ಮತ್ತೆ ಹಾಲು ಕಾಯಕ್ಕಿಟ್ಟಿದ್ದೀನಿ. ಹಾಲು ಯಾಕೆ ಕಾಯಕ್ಕಿಟ್ಟಿದ್ದೀನಿ ಅಂತಂದ್ರೆ ಪನ್ನೀರ್ ಮಾಡೋಣ ಅಂತ. ಪನ್ನೀರ್ ಮತ್ತೆ ಮೊಸರು ಎರಡೂ ಮಾಡ್ತೀನಿ. ಹಾಗೆ ಇದು ಬಂದು ತುಪ್ಪ, ಲಾಸ್ಟ್ ಟೈಮ್ ಮಾಡಿದ ತುಪ್ಪ ಇಲ್ಲಿ ನೋಡಿ ಆಲ್ಮೋಸ್ಟ್ ಖಾಲಿ ಆಗಿದೆ. ಸೊ ಹಾಗಾಗಿ ತುಪ್ಪ ಕಾಯಿಸಿ ಇಡ್ತಾ ಇದ್ದೀನಿ. ಮಶ್ರೂಮ್ದು ಸುಮ್ಮನೆ ಹಾಗೆ ಪೆಪ್ಪರು ಮತ್ತೆ ಸಮ್ ಮಸಾಲಾಸ್ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿರುವಂಥದ್ದು. ಇದು ಅಷ್ಟೇ ಬೆಂಡಿ ಫ್ರೈ. ಸ್ವಲ್ಪ ಬೆಂಡೆಕಾಯಿ ಇತ್ತು, ಬೆಂಡೆಕಾಯಿ ಸಾರು ಮಾಡಿ ಸ್ವಲ್ಪ ಬೆಂಡೆಕಾಯಿ ಉಳಿದಿತ್ತು, ಸೊ ಹಾಗಾಗಿ ಫ್ರೈ ಮಾಡಿದ್ದೀನಿ.
ಎಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ, ಬಾಯ್.